ಜೈ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಹಮ್ಮಿಕೊಂಡ ಅನಧಿಕೃತವಾಗಿ ಅಕ್ರಮ ಅಂಗಡಿ ಮಳಿಗೆ ತೆರವಿಗಾಗಿ ಮತ್ತು ಕಾಂಪೌಂಡ್ ತೆರವುಗೊಳಿಸುವುದರ ಮೇಲೆ ಕಾನೂನು ಕ್ರಮ ಜರುಗಿಸಲು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದರು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಪಟ್ಟಣದ ಮುಖ್ಯ ರಸ್ತೆ ಎಪಿಎಂಸಿ ವೃತ್ತದ ಎರಡು ಬದಿಯಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದ್ದು ನಲವತ್ತಕ್ಕೂ ಹೆಚ್ಚು ಮಳಿಗೆಯನ್ನು ಗೋಡೆ ಹೊಡೆದುಕೊಂಡು ಅಕ್ರಮವಾಗಿ ಮಳಿಗೆಯನ್ನು ವಿಸ್ತಾರಗೊಂಡಿರುವ ವರ್ತಕರ ಕ್ರಮ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸಿ ಜೈ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ಎಪಿಎಂಸಿ ಕಾರ್ಯಾಲಯದ ಎದುರುಗಡೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಎರಡು ತಿಂಗಳ ಹಿಂದೆ ಆಡಳಿತ ಅಧಿಕಾರಿಗಳಿಗೆ ಮನವಿ ಮಾಡಿ ಮಳಿಗೆಯ ಗೋಡೆ ಒಡೆದು ಅಕ್ರಮವಾಗಿ ವಿಸ್ತಾರಗೊಂಡಿರುವುದರ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ತಿಳಿಸಿದ್ದೇವೆ. ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ವರ್ತಕರು ಮಳಿಗೆಯ ಗೋಡೆ ಒಡೆಯುವುದಕ್ಕೆ ಅವಕಾಶ ಇಲ್ಲದಿದ್ದರೂ ಅಕ್ರಮವಾಗಿ ಒಡೆದುಕೊಂಡಿದ್ದರ ಬಗ್ಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬಹುದಾಗಿತ್ತು. ಆದರೆ ಆಡಳಿತ ಅಧಿಕಾರಿ ಮೌನವಾಗಿದ್ದಾರೆ ಎಂದು ಆರೋಪಿಸಿದರು.
ಈ ಒಂದು ಜೇವರ್ಗಿಲಿರ್ತಕ್ಕಂಥ ಎ ಪಿ ಎಂ ಸಿಯ ಆವರಣದಲ್ಲಿರುವ ಅನಧಿಕೃತ ಮಳಿಗೆಗಳ ತೆರವುಗೊಳಿಸಬೇಕು. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸುತ್ತಲೂ.
ಇದೇ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಾದ ಭೀಮಾಶಂಕರ್ ಬಿಲ್ಲಾಡ್ ಅಧ್ಯಕ್ಷರು, ಪರಮೇಶ್ ಬಿರಾಳ್ ಕಾರ್ಯಾಧ್ಯಕ್ಷರು, ಮುನೀರ್ ಪಾಷಾ ಕಳ್ಳಿ ಉಪಾಧ್ಯಕ್ಷರು, ರವಿ ಪಾಟೀಲ್ ಯುವ ಘಟಕದ ಅಧ್ಯಕ್ಷರು, ಲಕ್ಷ್ಮಣ್ ಪವಾರ್ ಪ್ರಧಾನ ಕಾರ್ಯದರ್ಶಿ, ಮಾಂತೇಶ್ ಹಾದಿಮನಿ ಜಿಲ್ಲಾ ವಕ್ತಾರರು, ಯಲ್ಲಪ್ಪ ದೊರೆ ಕಾರ್ಯಾಧ್ಯಕ್ಷರು, ಗಾಲಿಬ್ ಗಾಯಕ್ವಾಡ್, ಚಂದ್ರು ನಾಟಿಕಾರ್ ಸಂಘಟನೆ ಕಾರ್ಯದರ್ಶಿ, ವೆಂಕಟೇಶ್ ಪಟ್ಟೇದಾರ್ ಕಾರ್ಯದರ್ಶಿ, ಶಕೀಲ್ ಬಡಾಘರ್ ನಗರ ಘಟಕ ಅಧ್ಯಕ್ಷರು ಇತರರು ಉಪಸ್ಥಿತರಿದ್ದರು. Lakshman Pawar, nine live news, Kalaburagi.